ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಸಣ್ಣ ಕಥಾ ವಿಭಾಗಕ್ಕೆ ಸ್ವಾಗತ. ವಿಶ್ವಗುರು ಬಸವಣ್ಣನವರ ಸಮಕಾಲೀನ ಶರಣೆ ಕೃಷಿ ಕಾಯಕದ ರೆಮ್ಮವ್ವೆ. ಈ ಶರಣ ಚರಿತ್ರೆಯಲ್ಲಿ ಅನೇಕ ರೆಮ್ಮವ್ವೆಯವರು ಬರ್ತಾರೆ. ಕನ್ನಡಿ ಕಾಯಕದ ರೆಮ್ಮವ್ವೆ, ಕದಿರು ಕಾಯಕದ ರೆಮ್ಮವ್ವೆ ಅಥವಾ ಕೃಷಿ ಕಾಯಕದ ರೆಮ್ಮವ್ವೆ ಅನ್ನುವರು ಬಹಳ ಒಂದು ಅದ್ಭುತವಾದ ಕಾಯಕದ ಬಗ್ಗೆ ಅದ್ಭುತವಾದ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದವರು. ಯಾದಗಿರಿ ಜಿಲ್ಲೆಯ ಎಲೇರಿ ಎಂಬ ಗ್ರಾಮದಿಂದ ಈ ರೆಮ್ಮವ್ವೆಯವರು ಒಬ್ಬ ದೊಡ್ಡ ಒಕ್ಕಲಗಿತ್ತಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ನಾಲ್ಕಾರು ಆಳುಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ನೇಗಿಲು ಹೊಡೆಯೋದು, ಕುಂಟೆ ಮಾಡೋದು, ಹೊಡೆಯೋದು, ಒಕ್ಕಲಿಗನ ಮುದ್ರಣದಂತೆ ಕೃಷಿ ಕಾಯಕಗಳನ್ನು ತೊಡಗಿಸ್ಕೊಳ್ಳೋದು, ಮತ್ತು ಕೃಷಿ ಲಿಂಗ ಪೂಜೆ, ಕೃಷಿಯನ್ನು ಲಿಂಗ ಪೂಜೆಯಷ್ಟೇ ತುಂಬ ಪ್ರಾಧಾನ್ಯವಾಗಿ ಕಾಯಕ ಅಂತ ಭಾವಿಸಿರ್ತಾರೆ ಈ ರೆಮ್ಮೆವ್ವೆ. ಇವರು ಪ್ರತಿದಿನ ಸ್ನಾನ ಮಾಡಿ ಇಷ್ಟಲಿಂಗ ದೇವರ ಪೂಜೆ ಮಾಡ್ತಾ ಅಲ್ಲಿಂದ ಬಾಹ್ಯ ಪ್ರಪಂಚಕ್ಕೆ ಬಾಹ್ಯ ಪ್ರಜ್ಞೆಯನ್ನು ಮರೆತು ಪೂಜೆ ಮಾಡ್ತಾ ಇರ್ತಾರೆ. ಲಿಂಗಯೋಗ ಮುಗಿದ ನಂತರ ಆಳುಗಳಿಗೆ ಅನೇಕ ಕೆಲಸಗಳನ್ನು ಒಪ್ಪಿಸಿ ತಾವೂ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಇರ್ತಾ ಇರ್ತಾರೆ. ಇಂತಹ ಒಂದು ಮತ್ತು ತಾವು ತಂದಂತಹ ಬುತ್ತಿಯನ್ನು, ಕಟ್ಟಿಕೊಂಡು ತಂದಂತಹ ಬುತ್ತಿಯನ್ನು ಎಲ್ಲರಿಗೂ ಹಂಚಿ ಪ್ರಸಾದ ರೂಪವಾಗಿ ಸೇವಿಸ್ತಾ ಇರ್ತಾರೆ. ಒಮ್ಮೆ ಇಬ್ಬರು ಸನ್ಯಾಸಿಗಳು ಇವ್ರ ಬಗ್ಗೆ ತಿಳ್ಕೊತಾರೆ, ಬರ್ತಾರೆ. ನೋಡಿ ರೆಮ್ಮವ್ವೆಯವರೇ, ನಾವು ಇಲ್ಲಿ ಬಂದು ನಿಂತಿದ್ದೇವೆ, ನಮಗೆ ದಾಸೋಹ ಕೊಡಿ ಅಂತ ಹೇಳಿ ದಾಸೋಹವನ್ನು ಮಾಡ್ತಾರೆ. ಆದರೆ ಅವರು ದಾಸೋಹವನ್ನು ತೆಗೆದುಕೊಂಡ ಮೇಲೆ, ತಾಯಿ ಪ್ರಸಾದ ತುಂಬ ಚೆನ್ನಾಗಿತ್ತು, ದಾಸೋಹ ಪ್ರಸಾದ, ನಾವು ಇಲ್ಲೇ ಇದ್ದು ಬಿಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ರೆಮ್ಮವ್ವೆ, ತುಂಬ ಸಂತೋಷ, ನೀವಿರಿ, ಆದರೆ ನೀವು ಏನು ಕಾಯಕ ಮಾಡ್ತೀರಾ ಅಂತ ಕೇಳ್ತಾರೆ ಅವರು ಮೊದಲನೇ ಪ್ರಶ್ನೆ ಸನ್ಯಾಸಿಗಳಿಗೆ. ಆಗ ಸನ್ಯಾಸಿಗಳು ಹೇಳ್ತಾರೆ, ಇದೇನು ತಾಯಿ, ನಮ್ಮದು ಧರ್ಮ ಇರೋದು ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳಿ. ಹಾಗಾಗಿ ನಾವು ಶಾಸ್ತ್ರರೂಪವಾಗಿ ನಾವು ಭಿಕ್ಷೆ ಬೇಡುವ ಅಧಿಕಾರವಿದೆಯೇ ಹೊರತು ನಾವು ಕಾಯಕವನ್ನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಆಗ ನಕ್ಕು ರೆಮ್ಮವ್ವೆ ಹೇಳ್ತಾರೆ, ಯಾವುದನ್ನು ದಾಸೋಹ ಕಾಯಕವಿಲ್ಲದೆ ತಿನ್ನಬಾರದು, ಹಾಗಾಗಿ ನೀವು ಈ ಎಲ್ಲ ಆಳುಕಾಳುಗಳ ಮಕ್ಕಳಿಗೆ ನೀವು ಒಂದು ಪಾಠ ಪ್ರವಚನವನ್ನು ಕೊಡಿ ಅಂತ ಕೇಳ್ಕೊತಾರೆ. ಹಾಗೆ ಅವರು ಅಲ್ಲೇ ಇರ್ತಾರೆ. ಅವರಿಗಾಗಿ ಬೇಕಾದಷ್ಟು ತಂಗಲಿಕ್ಕೆ ಎಷ್ಟೋ ಅನು ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ, ಮತ್ತು ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಆದರೆ ಅವ್ರಿಗೇನಾಗತ್ತೆ, ಒಂದು ವಾರ ಚೆನ್ನಾಗಿ ಉಂಡು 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 ಸಾಕಾಗೋಗಿರುತ್ತೆ. ಅಯ್ಯೋ ಸಾಕಪ್ಪ, ಇಲ್ಲಿ ನಾವು ಆಗೋದಿಲ್ಲ ಅಂತ ಹೇಳಿ ರಾತ್ರೋರಾತ್ರಿ ಮನೆಯನ್ನು ಬಿಟ್ಟು ಓಡಿ ಹೋಗ್ಬಿಡ್ತಾರೆ. ರೆಮ್ಮವ್ವ ನಗ್ತಾರೆ, ಕಾಯಕವಿಲ್ಲದೆ ಅವರು ಎಂತಹ ಕೆಲಸ ಮಾಡಿದ್ದಾರೆ, ಹೀಗೆ ಭೂಮಿಗೆ ಭಾರವಾದರವರು ಇವರು ಅಂತ ರೆಮ್ಮವ್ವೆ ನಕ್ಕೊಂಡು ಸುಮ್ಮನಾಗ್ತಾರೆ. ಅಂದರೆ ರೆಮ್ಮವ್ವೆ ಹೇಳುವಂದು ಏನಪ್ಪ ಅಂದರೆ, ಅಂತರಂಗದ ಕೃಷಿ ಇದೆಯಲ್ಲ, ಬಹಿರಂಗದ ಕೃಷಿಯಷ್ಟೇ ಬಹಳ ಮುಖ್ಯವಾದದ್ದು ಅನ್ನುವಂತಹ ಒಂದು ಒಂದು ನುಡಿಯನ್ನು ಕೊಡ್ತಾರೆ. ಇವರ ಅನೇಕ ಬಾರಿ ಮನೆ ಮನೆಗೂ ಹೋಗಿ ಇಷ್ಟಲಿಂಗದ ಪೂಜೆಯನ್ನು ಕೂಡ ಎಷ್ಟೊಂದು ಜನಕ್ಕೆ ಹರಡುತ್ತಾರೆ. ಅದನ್ನು ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾರೆ. ಸಾಕ್ಷಾತ್ ಪಾರ್ವತಿ ಸ್ವರೂಪ ಅಂತಲೇ ಎಲ್ಲರೂ ಅಂದ್ಕೊಂಡಿರ್ತಾರೆ. ಅನ್ ಅಂತರಂಗದ ಹಸುವಿಗೆ ಹಸಿವಿಗೆ ಅನುಭವ, ಬಹಿರಂಗದ ಹಸಿವಿಗೆ ಅನ್ನ ನೀಡಿ ಬಸವ ಭಕ್ತಿ ಮಾರ್ಗದಲ್ಲಿ ನಡೆಸ್ತಾರಂತೆ. ಎಂಥ ಚಂದದ ಮಾತು. ರೆಮ್ಮವ್ವೆ ಅವರು ಏ ಏಲೇಶ್ವರಲಿಂಗ ಎನ್ನುವಂತಹ ವಚನಾಂಕಿತದಲ್ಲಿ ತಮ್ಮ ವಚನಗಳನ್ನು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವಚನಗಳನ್ನು ಬರೆದಿದ್ದಾರೆ. ಇನ್ನೂ ಸಂಶೋಧನೆ ನಡೀತಾ ಇದೆ ಇದ್ರ ಬಗ್ಗೆ. ಒಂದು ವಚನವನ್ನು ಹೇಳಿ ನಾನು ಈ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೀನಿ ಗೆಳೆಯರೆ. ತಾನೇಮವ ಮಾಡಿಕೊಂಡು ಕೃಷಿ ಬೇಸಾಯವಿಲ್ಲದೆ, ತಾನೇಮವ ಮಾಡಿಕೊಂಡು ಕೃಷಿ ಬೇಸಾಯವಿಲ್ಲದೆ ಒಡೆಯರು ಕಟಪಣೆ ಮಾಡುವುದೆಂತೋ, ಹೀಗನ್ನದೆ ಎನ್ನ ಹೊವ್ವೊಡಲ ಹೊರೆದೆನೆಂದು ಹೋದ ಠಾವಿನಲ್ಲಿ ಓಗರವನ್ನಿಕ್ಕುವಳಾಗಿನ ಶೀಲವಂತರ ಮನದ ಭೇದವ ನೀವೇ ಬಲ್ಲಿರಿ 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 ಏಲೇಶ್ವರ ಲಿಂಗವೇ. ಅಂದರೆ ಕಾಯಕ ಬದುಕಿನ ಸಮಾನ. ಯಾವ ಕಾಯಕವೇ ಇರಲಿ ಅದರಲ್ಲಿ ನಿರತನಾದಿ ನಿರತನಾಗಿ ಅತ್ಯಂತ ತನ್ಮಯನಾಗಿ ಅದನ್ನು ಪೂರ್ಣಗೊಳಿಸಬೇಕು, ಅರ್ಧಕ್ಕೆ ನಿಲ್ಲಿಸಬಾರ್ದು ಅನ್ನುವಂತಹ ಉದ್ದೇಶ ಈ ಒಂದು ವಚನದಲ್ಲಿ ತಿಳಿಸ್ತಾರೆ. ಹಾಗಾಗಿ ರೆಮ್ಮವ್ವೆಯವರು ನಮ್ಮೆಲ್ಲರಿಗೂ ಒಬ್ಬ ಅವರಿಗಿದ್ದ ನಿಷ್ಠೆ ಇವೆಲ್ಲವೂ ನಮಗೆ ಪ್ರೇರಣೆಯಾಗಲಿ ಗೆಳೆಯರೇ. ನಮಸ್ಕಾರ.